ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಪೂರ್ವಾಚಾರ್ಯ ಧರ್ಮ ದರ್ಶನ ಭಾಗ 2, ಸ್ವಯಂ ಜ್ಯೋತಿ ವಿಶ್ವಗುರು ಆದಿ ರೇವಣಸಿದ್ಧ ಶಿವಾಚಾರ್ಯ, ಕ್ರಿಸ್ತಪೂರ್ವ 1500. ಈ ಒಂದು ಸಂಶೋಧನಾತ್ಮಕ ಗ್ರಂಥದ ಗ್ರಂಥಕರ್ತೃಗಳು ವೇದಮೂರ್ತಿ ಶ್ರೀ ಎಂ ಚಂದ್ರಶೇಖರ ಆರಾಧ್ಯ, ಬೆಂಗಳೂರು. ಈ ಒಂದು ಸಂಶೋಧನಾತ್ಮಕ ಗ್ರಂಥದ ಪ್ರಸ್ತಾವನೆಯನ್ನು ವ್ಯಕ್ತಪಡಿಸುವಲ್ಲಿ ಲೇಖಕರು ಸಿದ್ಧಾಂತ ಶಿಖಾಮಣಿಯ 5ನೇ ತರಂಗದ 34ನೇ ಶ್ಲೋಕವನ್ನು ಉದ್ಧರಿಸಿ ಏನು ಹೇಳ್ತಾ ಇದ್ದಾರೆ? ಈ ಮನುಷ್ಯ ಜೀವಿಗಳು ತನ್ನಲ್ಲಿ ನಿತ್ಯ ಸಂಬಂಧದಿಂದ ವಿಮರ್ಶಾ ಶಕ್ತಿಯಲ್ಲಿ ಅಡಕವಾಗಿರುವ ಮಾಯೆಯ ಸಂಬಂಧದಿಂದ ಈ ಪರದಾಂಶವೇ ಜೀವನೆನಿಸಿಕೊಳ್ಳುವುದು. ಮಾಯೆಯ ಪರವಾಗಿರುವಂಥ ಒಂದು ಅಂಶ ಏನದಲ್ಲ ಅದೇ ಜೀವ. ತನ್ನೊಳಗ ಒಂದು ವಿಮರ್ಶಾ ಶಕ್ತಿ ಅದ. ತನ್ನಲ್ಲಿ ನಿತ್ಯ ಸಂಬಂಧದಿಂದ ಇರುವ ವಿಮರ್ಶಾ ಶಕ್ತಿಯಲ್ಲಿ ಅಡಕವಾಗಿರುವ ಮಾಯೆಯ ಪರದ ಅಂಶವೇ, ಮಾಯೆಯ ಪರದ ಅಂಶವೇ, ಮಾಯೆಯ ಪರವಾದಂಥ ಒಂದು ಅಂಶ ಏನದ, ತನ್ನೊಳಗೆ ಒಂದು ಶಕ್ತಿ ಅದ, ಚೈತನ್ಯ ಅದ. ಚೈತನ್ಯ ಆದಂತೆ ಎಲ್ಲವೂ ನಡೆದದ. ಆ ಚೈತನ್ಯದೊಳಗೆ ಒಂದು ಭಾಗ ಏನದ ಅಂದ್ರೆ ಮಾಯೆಯ ಪರ. ಹಿಂಗಾಗಿ ಅದು ಮಾಯೆಯ ಪರ ಇದ್ದಂಥದ್ದು ಜೀವ ಎನಿಸಿಗೊತ್ತು. ಹೀಗೆ ಪರಮಾತ್ಮನ ಅಂಶ ನೆನೆಸಿದ ಜೀವನಲ್ಲಿ ಆ ಜೀವನೊಳಗೆ ಏನದ, ನಿರಾಕಾರ ಮಾಯಾದೂರ ಅಮರ ಜ್ಞಾನ ಸ್ವರೂಪ ಆದ ಪರಮಾತ್ಮನ ಗುಣಗಳು ಇರ್ಬೇಕಲ್ಲ. ಜೀವ ಬ್ರಹ್ಮ ಇವ ನಾ ಪರ ಅಂತ ಹೇಳ್ತೀರಿ ಅಂದ್ಮೇಲೆ ಪರಮಾತ್ಮನ ಗುಣಗಳು ಈ ಜೀವನಲ್ಲಿ ಇರ್ಬೇಕಲ್ಲ ಅಂತಂದ್ರೆ ಅದವ. ಆದ್ರೆ ಏನ್ ಸಮಸ್ಯೆ ಏನು ಅಂತಂದ್ರ ಆ ಜೀವನು ಏನ್ ಮಾಡ್ಯಾನ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಈ ದೇಹನೇ ತಾನು ಅಂತ ತಿಳ್ಕೊಂಡ್ಬಿಟ್ಟಾನ. ಅದೇ ಒಂದು ಸಮಸ್ಯೆ.
ದೇಹವೇ ತಾನೆಂದು ದೇಹಾತ್ಮ ಭಾವ ನಂಬಿ ಭಯಾನಕವಾದ ಸಂಸಾರ ಸಾಗರದಲ್ಲಿ ಹುಟ್ಟುತ್ತಾ ಸಾಯುತ್ತಾ ನರಳುತ್ತಿರುವನು. ಇದಕ್ಕೆ ಕಾರಣ ಜೀವನಾದ ತಾನು ಶಿವಾಂಶ ಸಂಭೂತನೆಂದು ಆ ವಿಷಯವನ್ನು ಮರೆತಿರುವುದಕ್ಕಾಗಿ ಅವ ಅಜ್ಞಾನದ ಬಲೆಯಲ್ಲಿ ಸಿಲುಕಿರುವುದಕ್ಕೆ ಈ ರೀತಿ ಅವನ ಸಮಸ್ಯೆಗಳಾಗ್ಬಿಟ್ಟವು. ಅದಕ್ಕೆ ಏನಪ್ಪ ಅಂತಂದ್ರೆ ತಾನು ಶಿವಾಂಶ ಸಂಭೂತ ಅಂಥೇಳಿ ತಿಳ್ಕೋಬೇಕು. ಶಿವೋಹಂ ಶಿವೋಹಂ ಅಂತೇಳಿ ತಿಳ್ಕೋಬೇಕು. ಶಿವಾಂಶ ಅಂದ್ರು ಒಂದೇ, ಶಿವ ಅಂದ್ರು ಒಂದೇ. ಅದನ್ನು ಬಿಟ್ಟು ದೇಹನೇ ತಾನಂತ ತಿಳ್ಕೊಂಡು ತಪ್ಪು ಮಾಡಿ ಅದಕ್ಕೆ ಅವನಿಗೆ ಏನಾಗ್ಯದಪ್ಪ ಅಂತಂದ್ರೆ ಅಜ್ಞಾನದ ಬಲೆಯಲ್ಲಿ ಸಿಲುಕಿದ. ಇದಕ್ಕ ಪರಿಹಾರ ಏನಪ್ಪ? ಮರು ಆಗ್ಯದ. ತಾನು ಶಿವಾಂಶ ಸಂಭೂತ ಅನ್ನೋದು ಮರೆತು ದೇಹವೇ ತಾನು ಅಂತೇಳಿ ಅಜ್ಞಾನದ ಬಲೆಯೊಳಗೆ ಸಿಲುಕೆನ ಖರೆ. ಇದಕ್ಕೆ ಪರಿಹಾರ ಏನು ಅಂತಂದ್ರೆ ಅದೇ ಸಿದ್ಧಾಂತ ಶಿಖಾಮಣಿಯ 4ನೇ ಪರಿಚ್ಛೇದದ 9ನೇ ಶ್ಲೋಕವನ್ನ ಹೇಳ್ತಾರ. ಏನು ಪರಿಹಾರ ಅಂದ್ರೆ ಜಗದ್ವಿಖ್ಯಾತನು, ಲೋಭ ಮೋಹ ದೂರನು, ಜೀವಾತ್ಮ ಪರಮಾತ್ಮರ ಸ್ವರೂಪವನ್ನು ತಿಳಿದವನು, ಶಿವಾದ್ವೈತ ಸಿದ್ಧಾಂತ ಸ್ವರೂಪನು, ಪ್ರಾಪಂಚಿಕ ವಿಷಯಗಳಲ್ಲಿ ವಿರತಿ ಭಾವವುಳ್ಳವನು, ಶಿವಧರ್ಮನಿಷ್ಠನು, ಸತ್ಯವಾದಿಯು, ಸದಾಚಾರಿಯು, ಈ ರೀತಿ ಇದ್ದು ಕರುಣಾಮಯನು, ಲಿಂಗ ಪೂಜಾನಿಷ್ಠನು, ಆಗಮ ಸ್ವರೂಪನಾದ ಸದ್ಗುರುವರನನ್ನು ಆಶ್ರಯಿಸಬೇಕು. ಏನೇನು ಕ್ಯಾರೆಕ್ಟರ್ಸ್ ಹೇಳಾರಿಲ್ಲಿ? ಜಗದ್ವಿಖ್ಯಾತ, ವಿಶ್ವವಿಖ್ಯಾತ, ಪ್ರಸಿದ್ಧಿರ್ಬೇಕು ಗುರು ಆದವನು. ಸುಮ್ಮನೆ ಸಿಕ್ಕ ಸಿಕ್ಕವ್ರಿಗೆಲ್ಲ ಗುರು ಗುರು ಅನ್ಬಾರ್ದು, ಅವನು ಪ್ರಸಿದ್ಧನಾಗಿರ್ಬೇಕು ಅವನು ಜ್ಞಾನದಿಂದ. ಮತ್ತೆ ಲೋಭ ಬರ್ಕೊಂಡ್ರೆ ಜಗದ್ವಿಖ್ಯಾತ, ಅವನು ಜೀವಂತಿರ್ಬೇಕು. ಸತ್ತವ್ರ ಫೋಟೋ ಇಟ್ಕೊಂಡಿಕೆ ಸತ್ತವ್ರ ಪತ್ರಗಳು ಓದಿದರ ಎತ್ತಣ ಮುಕ್ತಿ ಅಂತ ಹೇಳ್ತಾರ ಪ್ರಭುದೇವರು. ಅವು ಶಾಸ್ತ್ರಗಳು ಏನದಾವ ಅಂತಂದ್ರ ಅವ್ರು ಏನ್ ಅನುಭವಿಸ್ಯಾರ ಏನ್ ಮಾಡ್ಯಾರ ಅಂತ ತಿಳ್ಕೊಳಕ್ ಅಷ್ಟೇ ಹೊರತು ನಿಮ್ಗ ಲೈವ್ ಇದು ಸಿಗಂಗಿಲ್ಲ. ಅದ್ರಾಗ ಲೈವ್ ಸಿಗ್ಬೇಕಾದ್ರೆ ಜೀವಂತ ಮನುಷ್ಯರೇ ಬೇಕು. ಅದಕ್ಕೆ ಸತ್ತ ಏನೋ ತಮ್ಮ ಅನುಭವ ಬರ್ದಿಟ್ಟು ಸತ್ತು ಹೋದವ್ರದು ನಾವು ಎಷ್ಟು ಸಾರಿ ಅವು ಓದ್ಕೋತ ಕೂತರ್ನು ಉಪಯೋಗ ಇಲ್ಲ. ಒಬ್ಬ ಗುರು, ಜೀವಂತ ಗುರು ಬೇಕಾಗ್ತಾನ. ಅವ ಹೆಂಗಿರ್ಬೇಕಪ್ಪ ಅಂದ್ರೆ ಜಗದ್ವಿಖ್ಯಾತ, ಪ್ರಸಿದ್ಧಿರ್ಬೇಕು, ಲೋಭ ಮೋಹ ದೂರ, ಲೋಭ ಮೋಹ ಇವುಗಳಿಂದ ದೂರ ಇರಬೇಕು. ಜೀವಾತ್ಮ ಪರಮಾತ್ಮರ ಸ್ವರೂಪ ತಿಳಿದವನಾಗಿರಬೇಕು. ಶಿವಾದ್ವೈತ ಸಿದ್ಧಾಂತ ಸ್ವರೂಪನು, ಪ್ರಾಪಂಚಿಕ ವಿಷಯಗಳಲ್ಲಿ ವಿರತಿ ಭಾವವುಳ್ಳವನು, ಶಿವಧರ್ಮ ನಿಷ್ಠನು, ಸತ್ಯವಾದಿಯು, ಸದಾಚಾರ ಸಂಪನ್ನನು, ಕರುಣಾಮಯನು, ಲಿಂಗ ಪೂಜಾ ನಿಷ್ಠನು, ಆಗಮ ಸ್ವರೂಪನೂ ಆದ ಸದ್ಗುರುವರನನ್ನು ಆಶ್ರಯಿಸಿ ಅಲ್ಲಿ ಹೋಗಿ ಏನ್ ಮಾಡ್ಬೇಕು ಹೇಳ್ರಿ ಒಂದ್ಸಾರಿ. ಇದು ಲಿಸ್ಟ್ ಬರ್ಕೊಂಡ್ರೆ ಇಲ್ಲ? ಜಗದ್ವಿಖ್ಯಾತ,
ಲಘು ಲಘು ಹೇಳಿ ನಾಲ್ಕು ಬರ್ಕೊಂಡ್ರಿ. ಜಗತ್ ವಿಖ್ಯಾತನಾಗಿರ್ಬೇಕು.
ಲೋಭ ಮೋಹ ದೂರ, ಜೀವಾತ್ಮ ಪರಮಾತ್ಮರ ಸ್ವರೂಪವನ್ನು ತಿಳಿದವನು,
ಸದ್ಗುರು ಆದವನು ಜಗದ್ವಿಖ್ಯಾತಿ ಆಗಿರಬೇಕು, ಲೋಭ ಮೋಹ ದೂರನಾಗಿರಬೇಕು,
ದೂರ ಅಂದ್ರೆ ರಹಿತನಾಗಿರಬೇಕು.
ರಹಿತನಾಗಿರಬೇಕು, ಜೀವಾತ್ಮ ಮತ್ತು ಪರಮಾತ್ಮನ ಸ್ವರೂಪವನ್ನ ತಿಳಿದವನಾಗಿರಬೇಕು ಮತ್ತು ಶಿವಾದ್ವೈತ ಸಿದ್ಧಾಂತ ಸ್ವರೂಪವುಳ್ಳವನಾಗಿರಬೇಕು, ಮತ್ತೆ ಪ್ರಾಪಂಚಿಕ ವಿಷಯಗಳಲ್ಲಿ ವಿರತಿ ಭಾವಯುಳ್ಳವನಾಗಿರಬೇಕು,
ಹ್ಮ್ ಹ್ಮ್
ಶಿವಧರ್ಮ ನಿಷ್ಠನೂ ಆಗಿರಬೇಕು ಮತ್ತು ಸತ್ಯವಾದಿಯೂ ಆಗಿರಬೇಕು, ಸದಾಚಾರ ಸಂಪನ್ನನೂ ಆಗಿರಬೇಕು ಮತ್ತು ಕರುಣಾಮಯನೂ ಆಗಿರಬೇಕು, ಲಿಂಗ ಪೂಜಾ ನಿಷ್ಠನು ಮತ್ತು ಆತ್ಮ ಸ್ವರೂಪ ಆಗಿರಬೇಕು.
ಹ್ಮ್ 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 ಅಂತ ಸದ್ಗುರುವನ್ನು ಆಶ್ರಯಿಸ್ಬೇಕಂತ ಹೇಳ್ತಾರ. ಅಂತ ಗುರುವಿಗೆ ಆಶ್ರಯಿಸಿದ್ರ ನಮ್ಮ ಮರೆವು ಹರಿದು ಅರಿವು ತೋರಿಸ್ಕೊಡ್ತಾನ ಗುರು. ಅವನಿಗೆ ಶರಣಾಗಿ, ಅವನ ಹತ್ರ ಹೋಗಿ ಶರಣಾಗಿ ಏನನ್ಬೇಕು? ಎಲೈ ಕಲ್ಯಾಣ ಮೂರ್ತಿಯೇ, ಮಂಗಳ ಮೂರ್ತಿ, ಕಲ್ಯಾಣ ಮೂರ್ತಿ ಅಂತೇಳಿ, ಮಹಾಭಾಗವೇ, ಮಹಾಭಾಗ ಅಂದ್ರೆ ಮಹಾತ್ಮ, ಮತ್ತೆ ಶಿವಜ್ಞಾನ ಸಮುದ್ರನೇ ಅನ್ಬೇಕು ಹೋಗಿ. ಮಹಾಭಾಗ, ಕಲ್ಯಾಣ ಮೂರ್ತಿ, ಶಿವಜ್ಞಾನ ಸಮುದ್ರನೇ, ಗುರುವರ್ಯನೇ ಕೃಪೆ ಮಾಡಿ ಭವರೋಗದಿಂದ ನರಳುತ್ತಿರುವ ನನ್ನನ್ನು ಕಾಪಾಡು ಎಂದು ಪ್ರಾರ್ಥಿಸಬೇಕು. ಪ್ರಾಕೃತ ಕರ್ಮದ ಬಲೆಯಲ್ಲಿ ಸಿಕ್ಕಿ ನರಳುತ್ತಿರುವ ಜೀವಿಯನ್ನು ಉದ್ಧರಿಸುವ ಸಾಮರ್ಥ್ಯವುಳ್ಳ ದಿವ್ಯಶಕ್ತಿಯೇ ಗುರು. ಗುರು ಅಂದ್ರೇನು, ಗುರು ಅಂದ್ರೇನು ಅಂತ ಕೇಳಿದ್ರೆ ಗುರುವಿಗೆ ಡೆಫಿನೇಷನ್ ಕೊಟ್ರು ಅವರು. ಏನ್ ಕೊಟ್ರು?
ಪ್ರಾಕೃತ ಕರ್ಮ ಬಲೆಯಲ್ಲಿ ಸಿಲುಕಿ ನರಳುತ್ತಿರುವ ಜೀವಿಯನ್ನ ಉದ್ಧರಿಸುವ ಸಾಮರ್ಥ್ಯವುಳ್ಳ ದಿವ್ಯ ಶಕ್ತಿಯೇ ಗುರು. ಪ್ರಾಕೃತ ಕರ್ಮ, ಈ ಒಂದು ಆಧ್ಯಾತ್ಮ ಸಾಧನೆ ಮಾಡೋರಿದ್ರ ನೆಟ್ಟಗಿರ್ತಾರೆ, ಸಾಧನೆ ಮಾಡ್ಲಿಲ್ಲ ಅಂತಂದ್ರ ಹೆಂಗ್ ತಿಳ್ದಂಗ್ ಬಂದ್ ಬದುಕಿರ್ತಾರ, ಅದೇ ಪ್ರಾಕೃತ ಕರ್ಮ.
ಗುರುವೇ ನಾವು.
ಆ ಕರ್ಮದ ಬಲೆಯಲ್ಲಿ ಸಿಲುಕಿ, ಆ ಕರ್ಮದ ಬಲೆಯಲ್ಲಿ ಸಿಲುಕಿ ನರಳುತ್ತಿರುವ ಜೀವಿಯನ್ನು ಉದ್ಧರಿಸುವ ಸಾಮರ್ಥ್ಯವುಳ್ಳ ದಿವ್ಯ ಶಕ್ತಿಯೇ ಗುರುವು. ನ ಗುರುರೋರಧಿಕಂ, ನ ಗುರುರೋರಧಿಕಂ ಅಂದ್ರೆ ಗುರುವಿಗಿಂತ ಅಧಿಕವಾದವರು ಯಾರು ಇಲ್ಲ ಎಂಬ ಶ್ರುತಿ ವಾಕ್ಯದಂತೆ ಸದ್ಗುರು ಒಬ್ಬನೇ ಏನ್ ಮಾಡ್ತಾನ, ಜೀವಿಯ ಜಂಜಾಟವನ್ನ ನೀಗಿ ಅಜ್ಞಾನದಿಂದ ಸುಜ್ಞಾನದತ್ತ, ಅಶಿವದಿಂದ ಶಿವದತ್ತ, ಮೃತ್ಯುವಿನಿಂದ ಅಮೃತದತ್ತ ಮುನ್ನಡೆಸುವ ಚೈತನ್ಯ ಶಕ್ತಿ. ಗುರು ಒಬ್ಬನೇ ಇಂಥ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅದ. ತನ್ನ ಅಂಶದ ಜೀವಿಗಳನ್ನು ಉದ್ಧರಿಸಬೇಕೆಂಬುದೇ ಆ ಪರಮಾತ್ಮನ ಸಂಕಲ್ಪ. ನೋಡ್ರಿ, ತನ್ನ ಅಂಶದ ಜೀವಿಗಳು ಅಂದ್ರೆ ಮನುಷ್ಯರು, ಅವ್ರಿಗೆ ಉದ್ಧರಿಸ್ಬೇಕನ್ನೋದೇ ಆ ಪರಮಾತ್ಮನ ಸಂಕಲ್ಪ. ಆದ್ದರಿಂದ ಆ ಹರನೇ ಗುರು ರೂಪದಿಂದ ಜೀವಿಗಳನ್ನು ಉದ್ಧರಿಸುವುದಕ್ಕಾಗಿ ಯುಗ ಯುಗಾದಿಗಳಲ್ಲಿಯೇ ತನ್ನ ಪಂಚಮುಖಗಳಿಂದ ತನಗೆ ಸಮಾನರು, ಶಾಪಾನುಗ್ರಹ ಸಮರ್ಥರು, ಮಾಯಾದೂರರು, ಆಗಮ ಸ್ವರೂಪರು ಆದ ಶ್ರೀ ರೇಣುಕಾದಿ ಗಣಾಧೀಶ್ವರರನ್ನು ಸೃಷ್ಟಿಸಿದನು. ಅದೇ ಅಪ್ರಾಕೃತ ಸೃಷ್ಟಿ. ಅಪ್ರಾಕೃತ ಸೃಷ್ಟಿ ಅಂತಂದ್ರೆ ರೇಣುಕಾದಿ ಪಂಚಾಚಾರ್ಯರನ್ನ ಸೃಷ್ಟಿ ಮಾಡಿದ್ದೆ ಅಪ್ರಾಕೃತ ಸೃಷ್ಟಿ. ಎಷ್ಟು ಟೆಕ್ನಿಕಲ್ ಅದ ಇದು ವರ್ಡ್.
ಎಷ್ಟ್ ಚಂದ ಹೇಳ್ತಾರ ನೋಡ್ರಿ, ಪಾಯಿಂಟ್ ಟು ಪಾಯಿಂಟ್.
ಇದು ಪೂರ್ತಿ ಓದ್ರಿ, ತಿಳ್ಕೊರಿ. ಇದು ಭೋ ಕಲ್ಯಾಣ ಮಹಾಭಾಗ ಶಿವಜ್ಞಾನ ಮೋದದೆ ಆಚಾರ್ಯವರ್ಯ ಸಂಪ್ರಾಪ್ತಂ ರಕ್ಷಮಾ ಭವ ತರೋತಣ. ಹಿಂಗಂದ್ರ ಇದ್ರ ಕೆಳಗೆ ಏನು ವಿಶ್ಲೇಷಣೆ ಬರ್ದಾರ ಅದನ್ನ ಒಂದ್ಸಾರಿ ಓದ್ರಿ, ಏನ್ ತಿಳಿಲಿಲ್ಲ ಕೇಳ್ರಿ.
ಎಲ್ಲ ಬೇಸಾಗುಲ್ಲ.
ಈಸಿ ಅದಲ್ರಿ.
ಹೌದು,
ಸುಮ್ಮನೆ ನಿಮಗ ವಿಚಾರ ಸಾಗರ ಗೊತ್ತಿರ್ಲಾರ್ದವ್ರು ಇದು ಓದ್ಲಕ್ಕ ಹೋದ್ರೆ ಏನು ತಿಳಿಯಂಗೇ ಇಲ್ಲ. ಮೊದಲು ವಿಚಾರ ಚಂದ್ರದ ವಿಚಾರ ಸಾಗರ ಮುಗಿಸಿದವ್ರಿಗೆ ಇಂಥವೆಲ್ಲ ಸರಳದಾಗ ಅರ್ಥ ಆಗಿಬಿಡ್ತಾವ.
ಅಗದಿ ಈಸಿಯಾಗಿ ಅರ್ಥ ಆಗ್ತದೆ.
ಅದೇ ನಿಮ್ ಪುಣ್ಯ ಅದು. ಎಷ್ಟೈತೆ ಟೈಮು?
ಟೈಮ್
9:47 ಇನ್ನೂ ಟೈಮ್ ಅದ ಇನ್ನು.
ಇನ್ನೂ 10 ನಿಮಿಷ ನಾ ಮುಂದಿನ ಚಾಲು ಮಾಡಿ.
ಅದು ಡೇಟ್ ನೋಡಿದ್ರೆ 10:10 ಅಂತ ತೋರಿಸ್ತು. 10:10 ಆಗ್ಯದ. ಇಲ್ಲ, ಅದು ಡೇಟ್ ಅದು 10:10 ಇವತ್ತು.
ಇನ್ನೂ ಅದ, ಇನ್ನೂ ಟೈಮ್ ಅದ.
ಮುಂದಿನ ಶ್ಲೋಕ ಏನದ ಅಂದ್ರ ವೀರಾಗಮ. ಆಗಮದೊಂದು ಶ್ಲೋಕ ಹೇಳಕತ್ತಾರ. ಆ ಗಣಾಧೀಶ್ವರರಿಂದ ಏನು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭೂತಲೆ ತದಾ ದಾತಾವರೋಯಂ ಗಣಾನಾಂ ಮಹಿತಲೆ ಅಂತಂದ್ರೆ ಆ ಗಣಾಧೀಶ್ವರರಿಂದ ಅಂದ್ರೆ ಪಂಚ ಗಣಾಧೀಶ್ವರರದಲ್ಲ ಅವರಿಂದ ಹರಿ ವಿಧಿ ಇಂದ್ರ, ಹರಿ ವಿಧಿ ಇಂದ್ರ ಮೊದಲಾದ ದೇವತೆಗಳು, ಹರಿ ವಿಧಿ ಇಂದ್ರ ಮೊದಲಾದ ದೇವತೆಗಳಿಗೂ ಲಕ್ಷ್ಮ್ಯಾದಿ ದೇವಿಯರಿಗೂ ಶಿವದೀಕ್ಷೆ ನೀಡಿಸಿ ನಂತರ ಮಾನವರ ಉದ್ಧಾರಕ್ಕಾಗಿ ಭೂಲೋಕದಲ್ಲಿ ಶಿವನ ಪಂಚ ಜ್ಯೋತಿರ್ಲಿಂಗಗಳ ಮುಖದಿಂದಲೇ ದಿವ್ಯದೇಹಿಗಳಾಗಿ ಉದ್ಭವಿಸಿ ಭೂಲೋಕದಲ್ಲಿ ಶಿವಾದ್ವೈತ ಸಿದ್ಧಾಂತವನ್ನು ಸ್ಥಾಪಿಸಿ ಪ್ರಚುರಗೊಳಿಸಿ ಬರುವಂತೆ ಆಜ್ಞಾಪಿಸಿದರು. ಆಜ್ಞಾಪಿಸುವನು ಶಿವ ಆಜ್ಞಾಪಿಸ್ತಾನ, ಹೋರಪ್ಪ ಭೂಲೋಕಕ್ಕ ಹೋಗಿ ಶಿವತತ್ವಗಳನ್ನೆಲ್ಲ ಪ್ರಚಾರ ಮಾಡಿ ಬರ್ರಿ ಅಂತ ಶಿವ ಆಜ್ಞಾಪಿಸಿ, ಅದರಂತೆ ಆ ಪಂಚಾಚಾರ್ಯರು ಭೂಲೋಕದಲ್ಲಿ ಲಿಂಗಮುಖದಿಂದ ಅವತರಿಸಿ ಶಿವಾದ್ವೈತ ಸಿದ್ಧಾಂತವನ್ನು ಸ್ಥಾಪಿಸಿರುವರು. ಇದನ್ನೇ ವೀರಶೈವ ಧರ್ಮವೆಂದು ಕರೆಯಲಾಗುತ್ತದೆ. ವೀರಶೈವವು ಒಂದು ಜಾತಿಯಲ್ಲ, ಇದು ಸನಾತನ ವಿಶ್ವಮಾನ್ಯ ಮಾನವ ಧರ್ಮ. ವೀರಶೈವ ಇದೊಂದು ಜಾತಿಯಲ್ಲ, ಸನಾತನ ವಿಶ್ವಮಾನ್ಯ ಮಾನವ ಧರ್ಮ. ಆದ್ರೂ ಇದಕ್ಕೆ ಧರ್ಮ ಅನ್ನೋಂಥ ಸ್ಥಾನಮಾನ ಇನ್ನ ಸಂವಿಧಾನಕ್ಕೆ ಕೊಟ್ಟೇ ಇಲ್ಲ. ಅದರ ಸಲುವಾಗಿ ಬೇರೆ ಯಾರ್ಯಾರೋ ತಮ್ಮ ತಮ್ಮದು ಬ್ಯಾಳೆ ಬೇಯಿಸ್ಕೊಳಕತ್ತಾರ. ಅದ್ರ ನ ವೀರಶೈವ ಸದೃಶಂ, ನ ವೀರಶೈವ ಸದೃಶಂ ಮತಮಸ್ತಿ ಜಗತ್ರಯೇ ಎಂಬ ರೇಣುಕ ಗೀತೋಕ್ತಿಯಂತೆ ಎಲ್ಲ ಧರ್ಮಗಳಿಗೂ ಇದು ಕಿರೀಟಪ್ರಾಯವಾಗಿದೆ. ಇದು ಎಲ್ಲ ಧರ್ಮಕ್ಕೂ ಟಾಪ್ ಆದ ವೀರಶೈವ ಧರ್ಮ ಅಂತ ಹೇಳ್ತಾರೆ. ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ರೂಪದ ಈ ತ್ರಿವೇಣಿ ಸಂಗಮವೇ ಶಿವಾದ್ವೈತ ಸಿದ್ಧಾಂತ. ಅಷ್ಟಾವರಣ, ಪಂಚಾಚಾರ, ಶಟಸ್ಥಲನೇ ಇದು ಶಿವಾದ್ವೈತ ಸಿದ್ಧಾಂತ ಅಂತ ಹೇಳಿದರು. ಈ ಶಟಸ್ಥಲ ಸಿದ್ಧಾಂತದ ಬಗ್ಗೆ ಮತ್ತಿನ್ನೇನು ಹೇಳ್ತಾರ ನಾಳೆ ನೋಡೋಣ. ಸಾಕು ಇವತ್ತಿಷ್ಟು.
ಗ್ರಂಥ ಇದು.
ಏನ್ರಿ
ಗ್ರಂಥ ಬಹಳ
ಟೆಕ್ನಿಕಲ್ ಆಗಿ ಬರ್ದಾರ, ವಾಕ್ಯಗಳು ಬಹಳ ಚಂದ.
ಹೌದೌದು, ಹೆಂಗ ವರ್ಣನೆ ಮಾಡ್ತಾರ ನೋಡ್ರಿ, ಯಾವ ಟೈಪ್ ವರ್ಣನೆ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಸರ್, ನಂದೊಂದು ಮನವಿ ಸರ್.
ಏನ್ ಹೇಳ?
ಸರ್, 9:30ರಿಂದ 10 ಗಂಟೆ ತನಕ ತಗೊಳ್ಳಿ ಸರ್. ನಮಗೆ 9:45ರಿಂದ ಸ್ವಲ್ಪ ಹೇಳ್ದಂಗೆ ಆಗಲ್ಲ, ಅದಕ್ಕೆ ಆರಾಮಾಗಿ 9:30ರಿಂದ ಕೇಳಂಗ ಸರ್.
ಏನ್ರಿ?
ಧರ್ಮದರ್ಶನ ಗ್ರಂಥ ಸರ್, 9:30ರಿಂದ 10 ಗಂಟೆ ತನಕ.
9:30ಲಿಂತ ಬರ್ಲಕತ್ತೀವಲ್ಲ.
9:30 ಚಾಲು ಮಾಡ್ಯಾರ್ರಿ.
ಜಾಸ್ತಿ ಆಕತ್ತೆ ಟೈಮ್, 9:45ಕ್ಕೆ ಆಕತ್ತೆ ಒಂದ್ಸಲ.
ಇಲ್ಲ, ಅದಕ್ಕೆ ಈಗ 10 ಗಂಟೆಗೆ ಬಿಡಕತ್ತಾರ ಗುರುಗಳಿಗೆ.
ಓಕೆ. ಜೈ ಶುದ್ಧಬ್ರಹ್ಮ, ಜೈ ಜೈ ಶುದ್ಧಬ್ರಹ್ಮ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ. ಶರಣ ಶರಣಾರ್ಥಿ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಓಂ ನಮಃ ಶಿವಾಯ. ಜೈ ಶುದ್ಧಬ್ರಹ್ಮ, ಜೈ ಜೈ
ಎಲ್ಲರಿಗೂ ಶರಣ.
ಓಂ ನಮಃ ಶಿವಾಯ.
ಮತ್ತೆ ಯಾರು ಮಾತಾಡ್ತಿದ್ರು ಮಾತಾಡ್ರಿ, ಇನ್ನೊಂದು 10 ನಿಮಿಷ ಟೈಮ್ ಅದ. ಏನ್ ಸಾಕ, ಬಂದ್ ಮಾಡ್ಬಿಡ್ತೀರ ದುಕಾನ್?
ಅಪ್ಲಿಕೇಶನ್ ಗುರುಗಳೇ ಒಂದು ವಚನ ಹೇಳ್ತೀರೇನ್ರಿ? ಅಪ್ಲಿಕೇಶನ್ ಗುರುಗಳೇ.